ಗಣಪತಿಯಿಂದ ನಾವೇನನ್ನ ಕಲಿಬೇಕು? ಗಣಪತಿಯನ್ನ ಪೂಜೆ ಮಾಡಿದರೆ ಸಾಕ? ಗಣಪತಿಗೆ ನೈವೇದ್ಯ ಅರ್ಪಣೆ ಮಾಡಿದರೆ ಸಾಕ? ಗಣಪತಿಗೆ ನಮಸ್ಕಾರ ಸಲ್ಲಿಸಿದರೆ ಸಾಕ? ಚೆನ್ನಾಗಿ ಡೆಕೋರೇಷನ್ ಮಾಡಿ ಗಣಪತಿ ಹಬ್ಬವನ್ನು ವೈಭವದಿಂದ ಆಚರಣೆ ಮಾಡಿದರೆ ಸಾಕ? ಗಣಪತಿಯನ್ನು ನೋಡಿ ನಾವೇನನ್ನ ಕಲಿಬೇಕು? ಗಣಪತಿಯ ಮುಖ ಅದು ಗಜಮುಖ. ಆ ಗಣಪತಿಯ ಮುಖವನ್ನು ನೋಡಿ ನಾವು ಏನನ್ನು ಕಲಿಬೇಕು ಅಂದರೆ, ಆನೆಯ ಹಾಗೆ ದೃಢವಾಗಿರುವಂಥ ಮಾರ್ಗವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು. ಯಾರೋ ಒಬ್ಬರು ಹಾಕಿಕೊಟ್ಟಿರುವಂಥ ಮಾರ್ಗದೊಳಗೆ ನಾವು ಹೋಗೋದಲ್ಲ, ಸ್ವತಃ ಮಾರ್ಗವನ್ನು ಕಂಡುಕೊಳ್ಳುವಂತಹ ಗುಣವನ್ನು ನಾವು ಗಣಪತಿಯ ಮುಖವನ್ನ ಅಂದರೆ ಗಜನನ್ನ ನೋಡಿ ನಾವು ಕಲಿಬೇಕು. ಗಣಪತಿಯ ಕಣ್ಣುಗಳು, ಗಣಪತಿ ಅತ್ಯಂತ ಸೂಕ್ಷ್ಮವಾಗಿರುವಂಥದ್ದನ್ನು ಕೂಡ ಗಮನಿಸಬಲ್ಲಂಥ ವಿಶೇಷವಾಗಿರುವಂಥ ದೇವತೆ. ಹಾಗಾಗಿ ನಾವು ಗಣಪತಿಯ ಕಣ್ಣನ್ನು ನೋಡಿ ಏನು ಕಲಿಬೇಕು ಅಂದರೆ ಸೂಕ್ಷ್ಮವಾಗಿ ಗಮನಿಸುವುದನ್ನು ನಾವು ಕಲಿತ್ಕೊಳ್ಬೇಕು. ಗಣಪತಿಯ ಹೊಟ್ಟೆ ವಿಶಾಲವಾಗಿರುವಂಥದ್ದು, ಹಾಗೆ ನಮ್ಮ ಭಾವನೆಗಳು ಕೂಡ ವಿಶಾಲವಾಗಬೇಕು. ಗಣಪತಿಯ ಹೊಟ್ಟೆಯ ಒಳಗೆ ಸಿಹಿ ಪದಾರ್ಥ, ಹೊಟ್ಟೆಯ ಮೇಲ್ಭಾಗದಲ್ಲಿ ವಿಷಸರ್ಪದ ಒಂದು ಬಂಧನ ಇರ್ತದೆ. ಗಣಪತಿಯ ಹೊಟ್ಟೆಯನ್ನ ನೋಡಿ ನಾವು ಕಲಿಬೇಕಾಗಿರುವಂಥದ್ದೇನು ಅಂದ್ರೆ, ಒಳ್ಳೆಯದನ್ನ ಮಾತ್ರ ನಮ್ಮ ಅಂತರಂಗದಲ್ಲಿ, ನಮ್ಮ ಜೀವನದಲ್ಲಿ ಒಳಗಡೆ ಇಟ್ಕೊಂಡು ವಿಷವಾಗಿರುವಂತಹ ವಸ್ತುಗಳನ್ನ, ಕೆಟ್ಟದಾಗಿರುವಂತಹ ವಿಷಯಗಳನ್ನ ನಮ್ಮ ನಮ್ಮಿಂದ ಹೊರಗಡೆ ಇರಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ವಿಷಸರ್ಪವನ್ನ ಹೊರಗಡೆ ಇಟ್ಕೊಂಡು ಮೋದಕ ಅನ್ನುವಂತಹ ಸಿಹಿ ಪದಾರ್ಥವನ್ನ ಹೊಟ್ಟೆ ಒಳಗಿಟ್ಕೊಂಡ. ಒಳ್ಳೆಯದನ್ನ ಅಂತರಂಗದಲ್ಲಿ ಇಟ್ಕೊಳ್ಬೇಕು, ಕೆಟ್ಟದ್ದನ್ನ ಹೊರಗಿಡಬೇಕು. ಗಣಪತಿಯ ಕಿವಿಗಳನ್ನ ನೋಡಿ ನಾವು ಏನು ಕಲಿಬೇಕಂದ್ರೆ, ಒಳ್ಳೆಯ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಒಳ್ಳೆಯ ಒಳ್ಳೆಯ ವಿಚಾರಗಳನ್ನೇ ನಾವು ಕೇಳಬೇಕು, ಕೇಳುವುದನ್ನ ವಿಶಾಲ ಮಾಡ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದನೇ ಗಣಪತಿಯ ಕಿವಿಗಳು ವಿಶಾಲವಾಗಿರುವಂಥವು. ಇನ್ನು ಗಣಪತಿಯ ವಾಹನವಾಗಿರುವಂಥ ಇಲಿಯನ್ನ ನೋಡಿ ನಾವು ಏನು ಕಲಿಬೇಕಂದ್ರೆ, ಗಣಪತಿ ಇಲಿಯನ್ನ ನಿಯಂತ್ರಣದಲ್ಲಿ ಹೇಗಿಟ್ಕೊಂಡನೋ ಹಾಗೆ ನಾವು ನಮ್ಮ ಜೀವನದಲ್ಲಿ ಇಲಿ ಸ್ವರೂಪವಾಗಿರುವಂಥ ನಮ್ಮ ಮನಸ್ಸನ್ನ, ಚಂಚಲವಾಗಿರುವಂಥ ನಮ್ಮ ಮನಸ್ಸನ್ನ ನಮ್ಮ ಮನೋನಿಗ್ರಹದಲ್ಲಿ ಇಟ್ಕೊಂಡ್ರೆ ಅದು ಇಲಿಯನ್ನ ಗಣಪತಿ ಹೇಗೆ ನಿಯಂತ್ರಣದಲ್ಲಿಟ್ಕೊಂಡು ಹಾಗೆ ನಮ್ಮ ಮನಸ್ಸನ್ನ ನಾವು ನಿಯಂತ್ರಣದಲ್ಲಿಟ್ಕೊಳ್ಬೇಕಾಗಿರುವಂತಹ ಸೂಚನೆಯನ್ನ ಅನ್ನುವಂತಹ ಪಾಠವನ್ನು ಕಲಿಸ್ಲಿಕ್ಕೆ ಗಣಪತಿ ತಾನು ಮೂಷಿಕ ವಾಹನವನ್ನು ಇಟ್ಕೊಂಡ.